ಹಾಯ್, ಎಲ್ಲರಿಗೂ ನಮಸ್ಕಾರ. ನಾ ಎದ್ದ ತಕ್ಷಣನೇ ನನ್ನ ಮನ್ಸು ಹೇಳ್ತು, ಇವತ್ತು ಕಾಡ್ ಕಡೆ ವಾಕ್ ಹೋಗೋಣವಾ ಅಂತೇಳಿ. ಸರಿ ಆಯಿತು ಅಂತ ನಾನು ಕಾಡ್ ಕಡೆ ವಾಕ್ ಹೊರಟೆ. ನಾನು ಕಾಡ್ ಕಡೆ ಹೋಗೋದು ಅಂತಂದರೆ ತುಂಬ ಇಷ್ಟ. ಯಾಕಂತಂದ್ರೆ ಬೆಳಗ್ಗಿನ ತಂಪಾದ ಗಾಳಿ, ನೋಟ, ಅದ್ರ ಜೊತೆಗೆ ಹಕ್ಕಿಗಳ ಕೂಗಾಟ, ಮಂಗಗಳ ಚಲ್ಲಾಟ, ಇವೆಲ್ಲ ನೋಡೋದು ಅಂತಂದ್ರೆ ನಂಗೆ ತುಂಬ ಇಷ್ಟ. ಆದರೆ ಮಳೆರಾಯ ಅದನ್ನೆಲ್ಲ ನೋಡೋಕೆ ಬಿಡಲಿಲ್ಲ. ಮಳೆ ಬಂದೇ ಬಿಡ್ತು. ಮಳೆ ಬಂತು ಅಂತ ಹೇಳಿ ನಾನು ಓಡಿ ಮನೆಗೆ ಹೋದೆ. ಆದರೆ ಮಳೆನೇ ನಿಂತೋಯ್ತು. ಸರಿಯಾಗಿದ್ರೆ ಮನೆಗೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಬ್ರಷ್ ಮಾಡಿದೆ. ಬ್ರಷ್ ಮಾಡಿದ ಆದಮೇಲೆ ಮಳೆ ಜೋರಾಗಿ ಬಂತು. ಮಳೆ ಜೋರಾಗಿ ಬಂದಮೇಲೆ ನಾನು ಸ್ನಾನ ಮಾಡಿಕೊಂಡು ನಾಷ್ಟ ಮಾಡಿ ರೆಡಿ ಆದೆ. ಯಾಕಂತಂದರೆ ನಮ್ಮ ಅಣ್ಣನ ಮಗಳ ಲಂಗ ದಾವಣಿ ಹೊಲಿಯೋದಕ್ಕೆ ಅಂಥೇಳಿ. ನಾನು ಹೊಲಿಯೋದಿಲ್ಲ, ನಮ್ಮ ಅತ್ತಿಗೆ ಹೊಲಿತಾಳೆ. ಅವಳಿಗೆ ನಾನು ಹೆಲ್ಪ್ ಮಾಡೋಣ ಅಂತ ಹೇಳಿ ಹೋದೆ. ಅದ್ರ ಜೊತೆಗೆ ನಮ್ಮ ಅಣ್ಣನೂ ಕೂಡ ಹೆಲ್ಪ್ ಮಾಡಲಿಕ್ಕೆ ಅಂತ ಬಂದ. ಆಮೇಲೆ ಅವರು ಎಲ್ಲಾನ ಕಟ್ ಮಾಡಿ ಎಲ್ಲ ರೆಡಿ ಮಾಡಿಕೊಂಡ್ರು. ಅದು ಸರಿಯಾಗಿದ್ದರೆ ಹೊಲಕ್ಕೆ ಹೋಗೋಣ ಅಂತ ಹೇಳಿ ನಾವು ಹೊಲಕ್ಕೆ ಹೊರಟ್ವಿ. ಅದ್ರ ಜೊತೆಗೆ ನಮ್ಮ ಅಣ್ಣನ ಮಗಳಿಗೂ ಕೂಡ ಕರ್ಕೊಂಡು ಹೊಂಟ್ವಿ. ಈಗ ನಾವು ನಮ್ಮ ಹೊಲಕ್ಕೆ ಬಂದಿದ್ದೀವಿ. ನಾನು ಈಗ ನಮ್ಮ ಅಪ್ಪ ಹೊಲದಾಗ ಒಂದು ಚಿಕ್ಕದಾದ ಚೊಕ್ಕದಾದ ಒಂದು ಗುಡಿಸಲನ್ನ ಕಟ್ಟಿದ್ದಾರೆ. ಆ ಗುಡಿಸಲ ಬಗ್ಗೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಪೂರ್ತಿ ಕಟ್ಟಿಗೆಯಿಂದ, ಇದೆಲ್ಲ ಮೇಲೆ ಕಟ್ಟಿಗೆನ ಇದು ಒಂದು ಡ್ರೆಸ್ ಇಟ್ಟಿದ್ದಾರೆ. ಇಲ್ಲಿ ಕುಂದ್ರಾಕ ಮಲ್ಕೊಳಾಕ ಅಂತ ಒಂದು ಮಂಚ ಇಟ್ಟಾರ. ಅದ್ರ ಜೊತೆಗೆ ಇಲ್ಲಿ ನೋಡತ್ತಿರಲ್ಲ ನೀವು, ಇಲ್ಲಿ ಒಂದು ತಲೆದುಂಬಿಟ್ಟಾರ. ಆಮೇಲೆ ಚಾಪೆ ಇಟ್ಟಾರ. ಚಾಪೆ ಒಳಗೆ ಒಂದು ಬೆಡ್ಶೀಟ್ನ ಇಟ್ಟಾರ. ಇದೆಲ್ಲ ನೋಡಿಕೊಂಡು ನಾವು ಹೊಂಟ್ವಿ ಮತ್ತು ಮನೆ ಕಡೆಗೆ. ಸಾಧ್ಯ ಆದಷ್ಟು ನಮ್ಮ ಹೊಲದಲ್ಲಿ ಏನು ಬೆಳೆದಿದ್ದೀವಿ ಅಂತ ಹೇಳ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಎಮ್ಮೆ. ಈ ಎಮ್ಮೆ ನಮ್ಮನ್ನ ನೋಡಿ ನಮ್ಮ ಹಿಂದೆ ಹಿಂದೆ ಓಡ್ ಬರ್ತಾ ಇತ್ತಂತ ನಾವು ಓಡೋದ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಮ್ಮ ಚಿನ್ನಮ್ಮ ಎಷ್ಟು ಹೇಳಿದ್ರು ಕೂಡ ನಾನು ನಡ್ಕೊಂಡೇ ಬರ್ತೀನಿ ಅಂತ ಹೇಳಿ ನಡ್ಕೊಂಡು ಬರ್ತಾ ಇದ್ದಾಳೆ. ಕಾಲಲ್ಲಿ ಚಪ್ಪಲಿ ಇಲ್ಲ ಅಂತಂದ್ರೂ ನಡೀತಾ ಬರ್ತಾ ಇದ್ದಾಳೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.